ಒಬ್ಬರು ನನಗೆ ಕೇಳಿದರು, ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರಂತಲ್ರಿ, ಹೇಗೆ ಎಲ್ಲಿರ್ತಾರೆ ಅವರು ಅಂತ ಕೇಳಿದರು. ಅದು ಮೂವತ್ತ್ಮೂರು ಕೋಟಿ ದೇವತೆಗಳು ಈಗಿಂದಲ್ಲ, ಅನಾದಿ ಕಾಲದಿಂದಲೂ ಹೇಳ್ಕೊತ ಬಂದಾರ, ಹೌದಲ್ಲ? ಈಗ ನೀವು ನೋಡ್ರಿ, ಇಡೀ ನಮ್ಮ ಜಗತ್ತಿನ ಸಂಖ್ಯೆ ಎಷ್ಟದ ಸಂಖ್ಯೆ ಮನುಷ್ಯನ ಜೀವಿಗಳಂದರೆ ಸುಮಾರು ಎಂಟುನೂರು ಕೋಟಿ ಜನರಿದ್ದಾರೆ. ಎಂಟುನೂರು ಕೋಟಿ ಜನರೊಳಗೆ ನಾವು ಏನು ಮಾಡ್ತೀವಿ, ಎಂಟುನೂರು ಕೋಟಿ ಜನರು ದೇವತೆಗಳು ಅಂದೆ ನಾನು. ಯಾಕೆ? ಆವಾಗ ಒಂದು ಕಾಲಕ್ಕೆ ಮೂವತ್ತ್ಮೂರು ಕೋಟಿ ಜನರಿದ್ದರು ಇದ್ದರು. ಆ ಕಾಲದಾಗ ಒಬ್ಬರು ಮಹಾತ್ಮರು ಹೇಳಿದರು, ಮೂವತ್ತ್ಮೂರು ಕೋಟಿ ದೇವತೆಗಳು ಆದರು ನೋಡ್ರಿ ಅಂತ ಹೇಳಿದರು. ದೇವತೆಗಳು ಯಾ ಯಾರಿಗಂತಾರೆ? ಮೂವತ್ತ್ಮೂರು ಕೋಟಿ ದೇವತೆಗಳಂದರೆ ಅದರೊಳಗೆ ಆರಿಸಿ ಯಾರು ಆತ್ಮಜ್ಞಾನ ಸಂಪನ್ನರಿರ್ತಾರಲ್ಲ ಅವ್ರಿಗೆ ದೇವತೆ ಅಂತಾರೆ. ಬ್ರಹ್ಮವಿದ್ ಬ್ರಹ್ಮೇವ ಭವತಿ, ಬ್ರಹ್ಮನನ್ನು ಯಾರು ಅರಿತುಕೊಂಡಾರೆ ಅವರು ಸ್ವಯಂ ಬ್ರಹ್ಮನೇ ಅಂತಾರೆ. ದೇವರನ್ನು ಯಾರು ಅರಿತುಕೊಂಡಾರೆ ಅವರು ಸ್ವಯಂ ದೇವರು. ಕೃಷ್ಣನನ್ನು ಯಾರು ಅರಿತುಕೊಂಡಾರೆ ಅವರು ಕೃಷ್ಣ ಸ್ವಯಂ ಕೃಷ್ಣನೇ. ರಾಮನನ್ನು ಯಾರು ಅರಿತುಕೊಂಡಾರೆ ಅವರು ಸ್ವಯಂ ರಾಮನೇ. ಅಲ್ಲಾಹನ್ನು ಯಾರನ್ನ ಅರಿತುಕೊಂಡಾರೆ ಅವರು ಸ್ವಯಂ ಅಲ್ಲಾಹನೇ. ಜೀಸಸ್ಸನ್ನು ಯಾರು ಅರಿತುಕೊಂಡಾರೆ ಅವರು ಸ್ವಯಂ ಜೀಸಸ್ನೇ. ಹೀಗೆ ವಸ್ತುಸ್ಥಿತಿ ಹೀಗದ. ನಾವು ಅವ್ರ ದೇವತೆಗಳು. ಹಾಗೆ ಆ ಕಾಲಕ್ಕೆ ಅಷ್ಟು ಜನ ಆತ್ಮಜ್ಞಾನಿಗಳಿದ್ದರು ಅಂತ ಅರ್ಥ ಆದದು. ಆ ಆತ್ಮಜ್ಞಾನಿಗಳಿದ್ದದಕ್ಕೆ ಮೂವತ್ತ್ಮೂರು ಕೋ ಕೋಟಿ ದೇವತೆಗಳು ಅಂತ ದೇವತೆಗಳು ಅವರು. ಅವ್ರದ್ದು ಅವ್ರದ್ದು ಕೆಲಸ ಇರ್ತದೆ, ದೇವತೆಗಳಾಗ್ಬಿಟ್ಟಿರ್ತಾರೆ ಆತ್ಮಜ್ಞಾನ ಕಾಯಿಸಿ. ಮೂವತ್ತ್ಮೂರು ಜನ ಆತ್ಮಜ್ಞಾನಿಗಳು, ಮೂವತ್ತ್ಮೂರು ಕೋಟಿ ಜನ. ಹಾಗೆ ಈಗೂ ಇದ್ದಾರೆ. ಈಗ ಎಷ್ಟು ಜನ ಇದ್ದಾರೆ ಲೆಕ್ಕಕ್ಕೆ ಬರ ಆಗ್ತದಿಲ್ಲ, ಆದರೆ ಇದ್ದಾರೆ. ಆಕಾಶದೊಳಗೆ ನಕ್ಷತ್ರದಂಗೆ ಎಣಿಸಲಾರಷ್ಟು ಜನ ಇದ್ದಾರೆ, ಈಗ ಮುಂದೂ ಇರ್ತಾರೆ.